ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ನಲವತ್ತೆಂಟನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಕುರಿತು ಚಿಂತನೆ ಮಾಡ್ತಾ ನಾವು ಇನ್ನೂರ ಹದಿನೈದನೇ ವಚನದವರೆಗೆ ಚಿಂತನೆಯನ್ನು ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ಇನ್ನೂರ ಹದಿನಾರರಿಂದ ಇನ್ನೂರ ಇಪ್ಪತ್ತನೇ ವಚನಗಳ ತನಕ ಒಂದು ಚಿಂತನೆಯನ್ನ ಮಾಡೋಣ. ಹಿಂದಿನ ವಚನಗಳಲ್ಲಿ ಹೇಗೆ ಕಾಯಕ ಮತ್ತೆ ದಾಸೋಹಗಳನ್ನ ಸಮನ್ವಯಗೊಳಿಸಿಕೊಂಡು ಜಂಗಮ ಸಮಾಜ ಸೇವೆಯನ್ನ ಮಾಡಬೇಕು, ಮಾಡ್ತಾ ನಮ್ಮ ಜೀವನವನ್ನ ಸಾರ್ಥಕಪಡಿಸ್ಕೋಬೇಕು ಅನ್ನೋ ವಿಚಾರಗಳನ್ನ ಅರಿತಾ ಬಂದಿದ್ದೇವೆ. ಮತ್ತೆ ಈಗ ಇನ್ನೂರ ಹದಿನಾರನೇ ವಚನದಲ್ಲಿ ಧನಕ್ಕೆ ಮನವನೊಡ್ಡಿದಡೇನು, ಮನಕ್ಕೆ ಧನವನೊಡ್ಡಿದಡೇನು, ತನು ಮನ ಧನವ ಮೀರಿ ಮಾತನಾಡಬಲ್ಲಡೆ ಆತ ನಿಸ್ಸೀಮನು, ಆತ ನಿಜೈಕ್ಯನು. ತನು ಮನ ಧನವನುವಾದಡೆ ಕೂಡಲಸಂಗಮದೇವನೊಲಿವ. ಈ ವಚನದಲ್ಲಿ ನಮ್ಮ ಮನಸ್ಸಿನ ಒಂದು ವ್ಯಾಕುಲತೆಯನ್ನ ಕುರಿತು ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಧನಕ್ಕೆ ಮನವನೊಡ್ಡಿದಡೇನು, ಮನಕ್ಕೆ ಧನವನೊಡ್ಡಿದಡೇನು. ಧನವನ್ನ ಅರಸಿಕೊಂಡು ಮನ ಅದರ ಹಿಂದೆ ಬಿದ್ದು ಅದು ವ್ಯಾಕುಲವನ್ನ ಪಟ್ರೆ ಏನು, ಅಥವಾ ಮನಕ್ಕೆ ಧನವನ್ನೊಡ್ಡಿದರೆ ಅಂದ್ರೆ ಆಮಿಷ. ಮನಕ್ಕೆ ಧನವನ್ನೊಡ್ಡೋದು ಅಂದ್ರೆ ಆಸೆ ಮತ್ತು ಆಮಿಷಗಳು ಅಂತ ಎರಡು. ಒಂದು ಧನಕ್ಕೆ ಮನವನ್ನ ಒಡ್ಡೋದು ಅಂದ್ರೆ ಧನವನ್ನು ಹುಡುಕೊಂಡು ಮನಸ್ಸು ಹರಿದಾಡೋದು. ಇನ್ನೊಬ್ರು ಎಕ್ಸ್ಟರ್ನಲ್ ಹೊರಗಡೆಯಿಂದ ಮನಕ್ಕೆ ಧನವನ್ನ ಒಡ್ಡುವುದು ಅಂದ್ರೆ ಆಮಿಷವನ್ನು. ಮೊದಲನೇದು ಧನಕ್ಕೆ ಮನವನ್ನ ಒಡ್ಡುವುದು ಅಂದ್ರೆ ಆಸೆ, ಮನಕ್ಕೆ ಧನವನ್ನ ಒಡ್ಡುವುದು ಅಂದ್ರೆ ಆಮಿಷ. ಆಸೆ ಇದ್ರೇನು, ಆಮಿಷ ಆದ್ರೇನು, ಆದ್ರೆ ಧನದಿಂದೇ ಮನಸ್ಸು ಹರಿತಾ ಇದೆ ಅಂತ. ಅಂದ್ರೆ ಧನಕ್ಕೋಸ್ಕರ ಮನಸ್ಸು ಹರಿದಾಡ್ತಾ ಇದೆ, ಅದರ ಸುತ್ತನೇ ಸುತ್ತುತ್ತಾ ಇದೆ, ಹಾಗಾಗಿ ಪರಿಭವಕ್ಕೆ ಒಳಗಾಗ್ತಾ ಇದೆ ಮನಸ್ಸು ಅನ್ನುವ ವಿಚಾರವನ್ನ ಈ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲಿ ತನಕ ತನು ಮನಗಳು ಈ ಧನದ ಹಿಂದೆ ಸುತ್ತುತ್ತಾ ಇರುತ್ತೆ, ಅಲ್ಲಿ ತನಕ ಪರಿಭವ ಭವ ಅನ್ನುವುದು, ದುಃಖ ಅನ್ನುವುದು ತಪ್ಪೋದಿಲ್ಲ ಅನ್ನೋ ಒಂದು ವಿಚಾರ. ಹಾಗಾಗಿ ತನುಮನ ಧನವ ಮೀರಿ ಮಾತನಾಡ ಮಾತಾಡಬಲ್ಲಡೆ ಆತ ನಿಸ್ಸೀಮನು. ನಿಸ್ಸೀಮ ಅಂತಂದ್ರೆ ಯಾರು ಅಂದ್ರೆ ಅನುಭಾವಿ ಅಂತ. ಸೀಮೆಯನ್ನ ನಿಸ್ಸೀಮ ಅಂದ್ರೆ ಸೀಮೆ ಇಲ್ಲದವನು, ಸೀಮೆ ಗೆಟ್ಟವನು ಅಂತ. ಸೀಮೆಗೆಡುವುದು ಅಂದ್ರೆ ಏನರ್ಥ? ತನ್ನ ಬೌಂಡ್ರಿಯನ್ನ ಕ್ರಾಸ್ ಮಾಡಿ ವಿಶ್ವವ್ಯಾಪಿ ಆಗುವುದು. ನಾವು ನಮ್ಮ ಮನೆಗಷ್ಟೇ ಸೀಮಿತವಾಗಿರ್ತೀವಿ, ಕೆಲವರು ರಾಜ್ಯಕ್ಕಷ್ಟೇ ಸೀಮಿತ ಆಗಿರ್ತಾರೆ, ಕೆಲವರು ದೇಶಕ್ಕೆ ಸೀಮಿತವಾಗಿ, ಇನ್ನ ಕೆಲವರು ವಿಶ್ವವ್ಯಾಪಿ ಆಗಿರ್ತಾರೆ. ಬಸವಣ್ಣನವರು, ಬುದ್ಧ, ಪೈಗಂಬರ್, ಯೇಸು ಕ್ರಿಸ್ತ, ಟ್ಯಾಗೋರ್, ಕುವೆಂಪು, ಇವರುಗಳೆಲ್ಲ ಏನು ವಿಶ್ವವ್ಯಾಪಿ ಆದಂಥವ್ರು. ಅವರ ಚೈತನ್ಯ ವಿಶ್ವವ್ಯಾಪಿ, ವಿಶ್ವ ಜಗದಗಲ. ನಮ್ಮ ಚೈತನ್ಯ ಅದು ಗೃಹಕ್ಕೂ ಕೂಡ ಅಗಲವಾಗಿಲ್ಲ.
ಹಾಗಾಗಿ ನಿಸ್ಸೀಮ ಅಂತಂದ್ರೆ ಏನು? ಸೀಮೆಗೆಟ್ಟವನು ಅಂತಂದ್ರೆ ಎಲ್ಲ ಬಯಲು, ಎಲ್ಲ ಒಂದು ಬಂಧಗಳನ್ನ ಬಂಧನಗಳನ್ನ ಹರಿದುಕೊಂಡವನು ನಿಸ್ಸೀಮ. ಆತ ನಿಜೈಕ್ಯನು. ಯಾರು ಈ ರೀತಿ ನಿಸ್ಸೀಮೆಯನ್ನ ಕೆಟ್ಟು ಅನುಭಾವಿ ಆಗ್ತಾನೋ ಆತ ನಿಜೈಕ್ಯನು. ಈ ನಿಜೈಕ್ಯ ನಿಸ್ಸೀಮ ಆಗಬೇಕು ಅಂದ್ರೆ ತನು ಮನ ಧನಕ್ಕೆ ಲೋಭಿಯಾಗಿರಬಾರದು, ಅಂಟಿಕೊಳ್ಳಬಾರದು ಅನ್ನುವುದು ಗುರು ಬಸವಣ್ಣನವರ ಒಂದು ಹಿತನುಡಿಗಳು. ಮುಂದಿನ ವಚನ ಈ ರೀತಿ ಇದೆ. ಅರ್ಥ ಪ್ರಾಣ ಅಭಿಮಾನದಲ್ಲಿ ವಂಚನೆ ಇಲ್ಲದಿಹುದೇ ಭಕ್ತಿ, ಹೆಚ್ಚು ಕುಂದಿಲ್ಲದಿಹುದೇ ಸಮಯಾಚಾರ. ಜಂಗಮವೇ ಲಿಂಗವೆಂಬುದಕ್ಕೆ ಏನು ಗುಣ, ಮನದ ಲಂಪಟತನ ಹಿಂಗದಾಗಿ. ಒಡೆಯರ ಬರವಿಂಗೆ ಕುನ್ನಿ ಬಾಲವ ಬಡಿದಡೆ ವೆಚ್ಚವೇನು ಹತ್ತುವುದು ಕೂಡಲಸಂಗಮದೇವಾ. ಅರ್ಥ ಪ್ರಾಣ ಅಭಿಮಾನದಲ್ಲಿ ವಂಚನೆ ಇಲ್ಲದಿಹುದೇ ಭಕ್ತಿ. ಭಕ್ತಿಗೆ ಒಂದು ಸ್ಪಷ್ಟವಾದ ಡೆಫಿನಿಷನ್, ವ್ಯಾಖ್ಯಾನವನ್ನ ಕೊಡ್ತಾ ಇದ್ದಾರೆ ಗುರು ಬಸವಣ್ಣನವರು. ಅರ್ಥ, ಪ್ರಾಣ ಮತ್ತು ಅಭಿಮಾನ ಇವುಗಳಲ್ಲಿ ವಂಚನೆ ಇಲ್ಲದಿಹುದೇ. ಅರ್ಥ ಅಂದ್ರೇನು? ಸಂಪಾದನೆ. ಯಾವ ಸಂಪಾದನೆ? ಯಾವುದೇ ರೀತಿಯಾದಂತ ನಾವು ಸಂಪಾದನೆ, ನಾವು ಅನುಭವ, ಒಂದು ಕ್ರಿಯೆಯನ್ನ ಮಾಡ್ತಾ ನಮ್ಮ ಜೀವನದಲ್ಲಿ ಅನುಭವವನ್ನ ಸಂಪಾದನೆ ಮಾಡಬಹುದು, ಧನವನ್ನ ಸಂಪ ಸಂಪತ್ತನ್ನ ಸಂಪಾದನೆ ಮಾಡಬಹುದು. ಸಂಪತ್ತು ಅಂದ್ರೆ ಹಣ, ಇವುಗಳು. ಕೀರ್ತಿ ವಾರ್ತೆಯನ್ನ ಸಂಪಾದನೆ ಮಾಡ್ತೀವಿ. ಹೀಗೆ ಜ್ಞಾನವನ್ನ ಸಂಪಾದನೆ ಮಾಡ್ತೀವಿ. ಯಾವುದನ್ನೇ ಸಂಪಾದನೆ ಮಾಡಿದ್ರೂ ಕೂಡ ಅದನ್ನ ಸಮಾಜದ ಒಳಿತಿಗಾಗಿ ವಿನಿಯೋಗ ಮಾಡಬೇಕು. ಕೆಲವರು ಜ್ಞಾನವಾದ ಜ್ಞಾನವನ್ನ ಸಂಪಾದನೆ ಮಾಡ್ತಾರೆ, ಮಿತಿ ಮೀರಿದ ಅತ್ಯಂತ ಹೆಚ್ಚು ಜ್ಞಾನವನ್ನ ಸಂಪಾದನೆ ಮಾಡಿ, ಆದ್ರೆ ಆ ಜ್ಞಾನವನ್ನ ಮತ್ತೆ ಹಂಚುವುದ್ರಲ್ಲೂ ಕೂಡ ಲೋಭಿಯಾಗಿರ್ತಾರೆ. ಬೇರೆಯವನ್ ತಿಳ್ಕೊಬಿಡ್ತಾನೆ ನನ್ನ ಜ್ಞಾನವನ್ನ ಅಂತೇಳಿ, ಅದು ಕೂಡ ಲೋಭವನ್ನ ಒಪ್ಪೋದಿಲ್ಲ ಶರಣರು. ಧನವನ್ನ ಸಂಪಾದನೆ ಮಾಡಿ ಧನವನ್ನ ವಿನಿಯೋಗಿಸೋದಿಲ್ಲ. ಅನುಭವವನ್ನ ಸಂಪಾದನೆ ಮಾಡ್ತೀವಿ ಫಿಸಿಕಲ್ ಎಕ್ಸ್ಪೀರಿಯನ್ಸ್ ಇಂದ, ಆ ಅನುಭವವನ್ನು ಕೂಡ ನಾವು ಹಂಚಿಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಯಾಕೆ ಅಂದ್ರೆ ಮತ್ತೆ ಅವನು ಕಲ್ತ್ಕೊಬಿಡ್ತಾನೆ ವಿಚಾರಗಳನ್ನ. ಹೀಗೆ ಎಲ್ಲದರಿಂದನೂ ಕೂಡ ಅರ್ಥ, ಪ್ರಾಣ, ಅಭಿಮಾನಗಳಲ್ಲಿ ವಂಚನೆಯನ್ನ ಮಾಡುವುದು. ಪ್ರಾಣ ಅಂತಂದ್ರೇನು? ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಯಾರು ಒಳ್ಳೆಯದನ್ನ ಬಯಸೋದು, ಒಳ್ಳೆ ವಿಚಾರಗಳನ್ನ ಹಂಚಿಕೊಳ್ಳೋದು, ಈ ರೀತಿ. ಅದರಲ್ಲೂ ಕೂಡ ಅಥವಾ ಪ್ರಾಣಕ್ಕೆ ಈಗ ಯಾವುದೋ ಒಂದು ಸಂದರ್ಭದಲ್ಲಿ ಈ ಒಂದು ಸಮಾಜ, ದೇಶದ ಒಳಿತಿಗೋಸ್ಕರ ಪ್ರಾಣ ಹೋಗುವಂತ ಸಂದರ್ಭನೂ ಇರುತ್ತೆ. ಸೈನಿಕನಾಗಿ ಸೇವೆ ಸಲ್ಲಿಸ್ತಾ ಇರ್ಬೇಕಾದ್ರೆ, ಅಧಿಕಾರದಲ್ಲಿ ಇರ್ಬೇಕಾದ್ರೆ, ಆವಾಗ ಅಲ್ಲಿ ಪ್ರಾಣಕ್ಕೆ, ನನ್ನ ಪ್ರಾಣಕ್ಕೆ ತೊಂದರೆ ಆಗುತ್ತೆ ಅಂತ ಅಲ್ಲಿ ಹಿಮ್ಮೆಟ್ಟುವುದು, ಕಳನ, ಇದರಲ್ಲಿ ಹಲವಾರು ವಚನಗಳಲ್ಲಿ ಬರುತ್ತೆ ಈ ರೀತಿಯಾದಂತ. ಇಂಥವುದು ಭಕ್ತಿ ಅಲ್ಲ. ಈ ರೀತಿ ವಂಚನೆ ಮಾಡಿದ್ರೆ ಅದು ಭಕ್ತಿ ಅಲ್ಲ ಅಂತ ಹೇಳ್ತಾರೆ. ಅದು ಸಾಮಾಜಿಕ ಇರ್ಲಿ, ನಮ್ಮ ದೈನಂದಿನ ಯಾವುದೇ ಚಟುವಟಿಕೆಗಳಲ್ಲಿ, ಇದು ಕೇವಲ ಲಿಂಗಕ್ಕೆ ಸಂಬಂಧಪಟ್ಟಿದ್ದು, ಭಕ್ತಿಗೆ ಸಂಬಂಧಪಟ್ಟಿದ್ದು ಅನ್ನೋದಲ್ಲ. ನಮ್ಮ ಇಡೀ ದಿನ ದಿನದ ದೈನಂದಿನ ಎಲ್ಲ ಕ್ರಿಯೆಗಳು ಕೂಡ ಭಕ್ತಿಯೇ ಆಗಿರುತ್ತೆ, ಭಕ್ತಿಯೇ ಆಗಿರ್ಬೇಕು. ಆಗ ಮಾತ್ರ ಅದು ಶಿವಯೋಗ, ಲಿಂಗಯೋಗ ಅಂತ ಕರೆಸ್ಕೊಳ್ತಾ ಇದೆ. ಅದಕ್ಕೆ ಸಿದ್ದರಾಮೇಶ್ವರರು ಬಸವಯೋಗ ಅಂತ ಕರೀತಾರೆ. ಅರ್ಥ ಪ್ರಾಣ ಅಭಿಮಾನದಲ್ಲಿ ವಂಚನೆ ಇಲ್ಲದಿಹುದೇ ಭಕ್ತಿ. ಒಳ್ಳೆ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಭಕ್ತಿನ ವಂಚನೆ ಇದ್ರೆ ಅದು ಭಕ್ತಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹೆಚ್ಚು ಕುಂದಿಲ್ಲದಿಹುದೇ ಸಮಯಾಚಾರ. ಸಮಯಾಚಾರ ಅಂದ್ರೆ ಇವುಗಳಲ್ಲಿ ಕುಂದು ಇರಬಾರದು, ಅಂದ್ರೆ ನ್ಯೂನತೆಗಳು ಇಲ್ಲದಿರುವುದೇ ಸಮಯಾಚಾರ. ಜಂಗಮವೇ ಲಿಂಗವೆಂಬುದಕ್ಕೆ ಏನು ಗುಣ? ಜಂಗಮವೇ ಲಿಂಗ ಅಂತ ಹಲವಾರು ವಚನಗಳಲ್ಲಿ ಬಂದಿದೆ. ಅಂದ್ರೆ ಜಂಗಮವೇ ಲಿಂಗ, ಲಿಂಗ ಅಂತಂದ್ರೆ ಏನು? ದೇವರು ಅಂತ ಹೇಳ್ತೀವಿ. ದೇವರನ್ನ ಯಾರು ಕಂಡಿದ್ದಾರೋ ಕಂಡಿಲ್ವೋ, ಆದ್ರೆ ಸಮಾಜವನ್ನಂತೂ ಎಲ್ಲರೂ ಕಂಡಿದ್ದಾರೆ. ನಮ್ಮ ಸುತ್ತ ಇರುವ ಪರಿಸರವನ್ನಂತೂ ಎಲ್ಲರೂ ಕಂಡಿರ್ತಾರೆ. ಈ ಪರಿಸರ ಅಥವಾ ಈ ಒಂದು ಸಮಾಜ, ನಮ್ಮ ಸುತ್ತ ಇರುವ ಸಮಾಜ, ಅದಕ್ಕೆ ನಾವು ಒಳ್ಳೇದನ್ನ ಮಾಡಿದ್ರೆ ದೇವರಿಗೆ ಒಳ್ಳೇದಾಗ, ಒಳ್ಳೆ ದೇವರಿಗೆ ನಾವು ಪೂಜೆಯನ್ನ ಮಾಡ್ತಾ ಇದ್ದೀವಿ ಅನ್ನೋ ಭಾವ ನಮ್ಮಲ್ಲಿ ಇರಬೇಕು. ಯಾಕೆಂದ್ರೆ ಒಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣನವರು, ಮರದ ಬಾಯಿ ಬೇರೆಂದು ಅದಕ್ಕೆ ಏನು ನೀರೆರೆದಡೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಹೇಳ್ತಾರೆ. ಅಂದ್ರೆ ಬೇರು, ಬೇರಿನ ಮೂಲಕ ಒಂದು ಮರ ಉಸಿರಾಡುತ್ತೆ ಅಲ್ಲ, ಏನೋ ನೀರನ್ನ ಹೀರ್ಕೊಂಡು ಆಮೇಲೆ ನ್ಯೂಟ್ರಿಷನ್ಸ್ ಅದಕ್ಕೆ ಬೇಕಾದ ಗೊಬ್ಬರವನ್ನ ಹೀರ್ಕೊಂಡು ಅದು ಮೇಲೆ ಫಲವಾಗಿ, ಹೂವಾಗಿ, ಹಣ್ಣಾಗಿ ನಮಗೆ ಫಲವನ್ನ ಕೊಡ್ತಾ ಇದೆ. ಅದಕ್ಕೆ ನಾವು ಎರೆಯೋದೆಲ್ಲಿಗೆ ನೀರನ್ನ? ಬೇರಿಗೆ, ಭೂಮಿಗೆ. ಹಾಗೆ ಲಿಂಗಕ್ಕೆ ನಾವು ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಅಂತ ಯಾರ್ಯಾರು ನಂಬ್ಕೊಂಡಿದ್ರು ಆಸ್ತಿಕರು ಅಥವಾ ನಾಸ್ತಿಕರು ದೇವರಿಲ್ಲ ಅಂತ ಅಂದ್ಕೊಳ್ಳಿ, ಏನೇ ಆದ್ರೂ ಕೂಡ ಸಮಾ ಆ ದೇವರು ಊಟ ಮಾಡುವುದು, ಅದು ತೃಪ್ತನಾಗುವುದು ಯಾವುದರ ಮೂಲಕ ಅಂದ್ರೆ ಸಮಾಜದ ಮುಖಾಂತರ. ಈ ಸಮಾಜವನ್ನ ನಾವು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡ್ರೆ ಆಗ ದೇವರಿಗೆ ತೃಪ್ತಿ ಆಗ್ತಾ ಇದೆ ಅನ್ನುವುದು ಒಂದು ಭಾವ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಜಂಗಮವೇ ಲಿಂಗ, ಸಮಾಜವೇ ಲಿಂಗ, ಸಮಾಜವೇ ದೇವರು, ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ಮನುಷ್ಯ ಬದುಕಬೇಕಾದಂತ ರೀತಿಯನ್ನ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ದೇವರನ್ನ ಹುಡುಕಿಕೊಂಡು ಗುಡ್ಡಗಳಿಗೆ ಹೋಗಿ ಅಲ್ಲಿ ತಪಸ್ಸು ಮಾಡ್ತಾ ಕೂತ್ಕೋಬೇಡಿ. ಸಮಾಜದಲ್ಲಿ ದೇವರಿದ್ದಾನೆ, ಪ್ರಕೃತಿಯಲ್ಲಿ ದೇವರಿದ್ದಾನೆ, ನಮ್ಮ ಸುತ್ತಮುತ್ತ ದೇವರ ಆ ಚೈತನ್ಯ ಇದೆ, ಇಲ್ಲಿ ಕಂಡು ಆನಂದಿಸಿ, ಇಲ್ಲಿ ಅದನ್ನ ಅನುಭವಿಸಿ ಅಂತ ಹೇಳ್ತಾ ಇದ್ದಾರೆ. ಒಡೆಯರ ಬರವಿಂಗೆ ಕುನ್ನಿ ಬಾಲವು ಬಡಿದಡೆ ವೆಚ್ಚವೇನು ಹತ್ತುವುದು. ಈಗ ಸಮಾಜ ಇದೆ, ಜಂಗಮ ಅಂತ ಇದೆ. ಒಬ್ಬ ವ್ಯಕ್ತಿ ಬರ್ತಾನೆ, ಅವನಿಗೆ ವಿನಯವಂತಿಕೆಯಿಂದ ನಡ್ಕೊಂಡ್ರೆ ಏನ್ ಕಳೆದೋಗುತ್ತೆ? ಒಡೆಯರ ಬರವಿಂಗೆ, ಒಡೆಯರು ಅಂದ್ರೆ ಸಮಾಜ, ಜಂಗಮ, ಜಂಗಮ ಅಂದ್ರೆ ಸಮಾಜ.
ಸಮಾಜದ ದರ್ಪ ದೌರ್ಜನ್ಯದಿಂದ ನಡ್ಕೊಂಡ್ರೆ ಯಾವ ರೀತಿ ಇರುತ್ತೆ, ಅದೇ ಸೌಜನ್ಯದಿಂದ ವಿನಯವಂತಿಕೆಯಿಂದ ನಡ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅದನ್ನ ಹೇಳ್ತಾ ಇದ್ದಾರೆ. ಸೌಜನ್ಯದಿಂದ ವಿನಯವಂತಿಕೆಯಿಂದ ನಡ್ಕೊಳ್ಳಿ. ಒಡೆಯರ ಬರವಿಂಗೆ ಕುನ್ನಿ ಬಾಲವ ಬಡಿದರೆ, ನಾನು ಕುನ್ನಿ, ಇಲ್ಲಿ ಕುನ್ನಿ ಅಂತಂದ್ರೆ ನಾಯಿ, ನಾಯಿ ಅಂತಂದ್ರೆ ಯಾರು? ಒಂದು ಯಾರು ಜೀವಾತ್ಮ ಸಾಧಕ ಇದೆಯೋ ಅವನಿಗೆ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಇಡೀ ಸಮಾಜಕ್ಕೆ ಒಂದು ವಿನಯವಂತಿಕೆಯಿಂದ ನಡ್ಕೊಳ್ಳಿ ಸಮಾಜದ ಜೊತೆಗೆ ಅನ್ನೋ ಒಂದು ಭಾವವನ್ನ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಆಗ ಒಂದು ಜೀವನ ಸಾರ್ಥಕವಾಗ್ತಾ ಇದೆ ನೀನು ಬದುಕಿದ್ದಕ್ಕೂ ಅಂತ ಹೇಳ್ತಾ ಇದ್ದಾರೆ. ಇನ್ನೂರ ಹದಿನೆಂಟನೇ ವಚನ. ಹಸಿದು ಬಂದ ಗಂಡಂಗೆ ಉಣಲಿಕ್ಕದೆ ಬಡವಾದನೆಂದು ಮರುಗುವ ಸತಿಯ ಸ್ನೇಹದಂತೆ ಬಂದುದ ನರಿಯಳು ಇದ್ದುದ ಸವೆಸಳು, ದುಃಖವಿಲ್ಲದ ಅಕ್ಕೆ ಹಗರಣಿಗನ ತೆರನಂತೆ ಕೂಡಲಸಂಗಮದೇವಾ. ಈ ವಚನದಲ್ಲಿ ಏನ್ ಹೇಳ್ತಾರೆ? ಲೋಭವನ್ನ ಹೇಳ್ತಾ ಇದ್ದಾರೆ. ಲೋಭ ಅಂದ್ರೆ ಏನು? ಮನ್ ಸಂಪತ್ತು ಸಂಗ್ರಹ ಆಗಿದೆ ಇದೆ, ಆದ್ರೆ ಅದನ್ನ ಖರ್ಚು ಮಾಡೋದಕ್ಕೆ ಹಿಂದು ಮುಂದೆ ನೋಡುವುದು, ಅದನ್ನ ಲೋಭವನ್ನ ಹೇಳ್ತಾ ಇದ್ದಾರೆ. ಹಸಿದು ಬಂದ ಗಂಡಂಗೆ ಉಣಲಿಕ್ಕದೆ, ದುಡ್ದು ತಂದು ಹಾಕಿರೋನು ಯಾರು ಮನೆಗೆ? ಗಂಡ. ಹೊರಗಡೆ ಬೆವರು ಸುರಿಸಿ ಸಂಪಾದನೆ ಮಾಡಿ ತಂದು ಹಾಕಿದ್ದಾನೆ. ಆದ್ರೆ ಕಾಯಕವನ್ನ ಮಾಡಿ ಮನೆಗೆ ಬಂದ ಮನೆಗೆ ಬಂದ ಗಂಡನಿಗೆ ಹೆಂಡತಿಯಾದಂಥವಳು ಅಡಿಗೆಯನ್ನ ಮಾಡಿ ಪ್ರೀತಿಯಿಂದ ಊಟಕ್ಕೆ ಬಡಿಸ್ಬೇಕು. ಆದ್ರೆ ಅದನ್ನ ಮಾಡದೆ ಅಕ್ಕಿ ಖರ್ಚಾಗುತ್ತೆ, ಬೇ ಇದು ದಿನಸಿ ಖರ್ಚಾಗುತ್ತೆ ಅಂದ್ಬಿಟ್ಟು ಮತ್ತೆ ಗಂಡನೂ ಬಡವಾಗಬಾರ್ದು, ಅವನು ಕೂಡ ದಷ್ಟಪುಷ್ಟವಾಗಿರ್ಬೇಕು. ಬಡವಾದನೆಂದು ಮರುಗುವ ಸತಿಯ ಸ್ನೇಹದಂತೆ. ಎಷ್ಟು ಲೋಭ, ಲೋಭ ಅಂದ್ರೆ ಇದೆ ಇರುತ್ತೆ, ಇದನ್ನು ಕೂಡ ಖರ್ಚು ಮಾಡ್ಲಿಕ್ಕೆ ಹಿಂದು ಮುಂದೆ ನೋಡೋದು. ಬಂದುದನರಿಯಳು ಇದ್ದುದ ಸವೆಸಳು, ಇದ್ರೂ ಕೂಡ ಅದನ್ನ ಸವೆಸೋದಿಲ್ಲ, ಖರ್ಚು ಮಾಡೋದಕ್ಕೆ ಮನ್ಸು ಬರೋದಿಲ್ಲ. ಆ ರೀತಿ ಆಗಿದೆ. ದುಃಖವಿಲ್ಲದ ಅಕ್ಕೆ ಅಂದ್ರೆ ಕೆಲವರು ಅಳ್ತಾರಂತೆ. ಯಾವ ರೀತಿ? ದುಃಖ ಇರೋದಿಲ್ಲ, ಸುಮ್ಮನೆ ಅಳೋದು. ಭಾವ ತುಂಬಿ ಅಳುವುದು ಬೇರೆ, ಸುಮ್ಮನೆ ಒಂದು ತೋರಿಕೆಗಾಗಿ ಅಳುವುದು ಬೇರೆ. ದುಃಖವಿಲ್ಲದ ಅಕ್ಕೆ ಹಗರಣಿಗನ ತೆರನಂತೆ ಕೂಡಲಸಂಗಮದೇವಾ. ಅಂದ್ರೆ ಇದು ಲೋಭವನ್ನ ಕುರಿತು ಬಸವಣ್ಣನವರು ಹೇಳ್ತಾ ಇದ್ದಾರೆ. ತನು ಲೋಭ, ಮನಲೋಭ, ಧನಲೋಭ ಆಗಬಾರದು. ತನು ಲೋಭ ಅಂದ್ರೆ ಏನು? ದಷ್ಟಪುಷ್ಟವಾದ ಶರೀರ ಇರುತ್ತೆ, ಕೆಲಸ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದು, ದೇಹ ಕರಗಿಬಿಟ್ರೆ ಅಂತ. ಹಾಗೆ ಮನಲೋಭ, ಒಬ್ಬನಿಗೆ ಒಳ್ಳೆಯದನ್ನ ಬಯಸೋದು ಮನಸ್ಸಿನಿಂದ. ಆ ಬಯಸಿದ್ರೆ ನಾನು ಯಾಕೆ ಒಳ್ಳೆಯದನ್ನು ಬಯಸ್ಬೇಕು ಅವನಿಗೆ? ಬಯಸೋದಿಲ್ಲ, ಅದರಿಂದ ಏನೂ ಆಗೋದಿಲ್ಲ, ಕಳ್ಕೊಳ್ಳೋದೇನೂ ಇಲ್ಲ. ಆದ್ರೆ ಆ ಬಯಸುವಿಕೆಯಲ್ಲೂ ಕೂಡ ನಾವೇನ್ ಮಾಡ್ತೀವಿ? ಲೋಭಿ ಆಗ್ತಾ ಇದ್ದೀವಿ. ಹಾಗೆ ಧನಲೋಭ, ಧನ ಇರುತ್ತೆ. ಧನ ಅಂದ್ರೆ ಆಗ್ಲೇ ಹೇಳ್ದಂಗೆ ಹಣ, ಸಂಪತ್ತಿರ್ಬೋದು, ಜ್ಞಾನ ಇರ್ಬೋದು, ಅನುಭವ ಇರ್ಬೋದು, ಯಾವುದೇ ನಾವು ಸಂಪಾದನೆ ಏನೇನ್ ಸಂಪಾದನೆ ಮಾಡ್ಕೊಂಡಿರ್ತೀವೋ ಅವುಗಳು ಅವುಗಳನ್ನು ಕೂಡ ಲೋಭ. ನಾವು ಹೇಳ್ಕೊಟ್ರೆ ಅವ್ನು ಕಲ್ತು ಬಿಡ್ತಾನೆ, ನನ್ ದುಡ್ಡು ಕೊಟ್ರೆ ಖರ್ಚಾಗುತ್ತೆ, ಮತ್ತಿನ್ನೇನೋ ಒಂದು ಎಲ್ಲಾ ರೀತಿಯಿಂದನೂ ಕೂಡ ಜ್ಞಾನ ಕೊಟ್ರೆ ಅವನು ಜ್ಞಾನಿ ಆಗ್ಬಿಡ್ತಾನೆ. ಈ ರೀತಿಯಾದ ಲೋಭ, ತನು ಮನ ಧನಗಳಿಂದ ಲೋಭವನ್ನ ಮಾಡುವುದು ಸಲ್ಲದು ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೂರ ಹತ್ತೊಂಬತ್ತನೇ ವಚನ.
ಉದಯದ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು, ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರಕಠಿಣವಾಯಿತು. ಮೊದಲಲ್ಲಿ ಲಿಂಗ ಭಕ್ತಿ ಹಿತವಾಯಿತು, ಕಡೆಯಲ್ಲಿ ಜಂಗಮ ಭಕ್ತಿ ಕಠಿಣವಾಯಿತು. ಇದು ಕಾರಣ ಕೂಡಲ ಸಂಗಮ ದೇವನು ಅವರ ಬಲ್ಲನಾಗಿ ವಲ್ಲನಯ್ಯ. ಈ ಚಳಿಗಾಲ ಇದೆ, ಚಳಿಗಾಲದಲ್ಲಿ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು. ಬೆಳಿಗ್ಗೆ ಎಂಟು ಗಂಟೆ ತನಕ ಬಿಸಿಲು ಬಹಳ ಹಿತ ಅನ್ಸ ಅನ್ಸುತ್ತೆ. ಚಳಿಯಲ್ಲಿ ಬಿಸಿಲು ಕಾಯಿಸೋದು ಬಹಳ ಚೆನ್ನಾಗಿರುತ್ತೆ. ಆದ್ರೆ ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರಕಠಿಣವಾಯಿತು, ಬಹಳ ಕಷ್ಟ. ಅದೇ ಚಳಿಗಾಲದಲ್ಲಿ ಮಧ್ಯಾಹ್ನದ ಹನ್ನೆರಡು ಗಂಟೆ ಬಿಸಿಲು ಬಹಳ ತಡ್ಕೊಳ್ಳೋದಕ್ಕೆ ಕಷ್ಟವಾಗಿ ತೀಕ್ಷ್ಣವಾಗಿರುತ್ತೆ. ಮೊದಲಲ್ಲಿ ಲಿಂಗಭಕ್ತಿ ಹಿತವಾಯಿತು. ಈ ಉದಾಹರಣೆಯೊಂದಿಗೆ ಮುಂದೆ ಏನ್ ಹೇಳ್ತಾ ಇದ್ದಾರೆ, ಮೊದಲಲ್ಲಿ ಲಿಂಗಭಕ್ತಿ ಹಿತವಾಯಿತು. ಮೊದಲಿಗೆ ಯಾಕೆಂದ್ರೆ ನಾವು ಆರಂಭಿಕ ವಚನಗಳೆಲ್ಲ ನೋಡಿದ್ವಿ, ಲಿಂಗ ಪೂಜೆ ಮಾಡಿ ಅಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು, ಯಾವ ರೀತಿ ಅಷ್ಟವಿಧಾರ್ಚನೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಷೋಡಶೋಪಚಾರ ಮಾಡಿ ಅಂತ ಹೇಳ್ತಾರೆ ಆರಂಭಿಕ ನೆಲೆಯಲ್ಲಿ. ಅದನ್ನ ಮಾಡುತ್ತೆ ಮಾಡ್ತಾ ಕೂತ್ಕೊಳ್ಳೋದು ಬಹಳ ಸುಲಭ, ಯಾಕೆಂದ್ರೆ ಅದಕ್ಕೆ ಏನು ಬೇಕು ಏನು ಕೇಳೋದೇ ಇಲ್ಲ ಅದು. ಆದ್ರೆ ಕಡೆಯಲ್ಲಿ ಜಂಗಮ ಭಕ್ತಿ ಕಠಿಣವಾಯಿತು. ಆಮೇಲೆ ಅದೇ ಬಸವಣ್ಣನವ್ರ ಮುಂದೆ ಹೇಳ್ತಾರೆ, ಆ ಲಿಂಗ ಅಷ್ಟವಿಧಾರ್ಚನೆ ಷೋಡಶೋಪಚಾರ ಏನ್ ಮಾಡ್ಕೊಂಡು ಕೂತ್ಕೊಂಡಿದ್ಯಾ, ಹೊರಗಡೆ ಜಂಗಮ ಕಾಯ್ತಾ ಇದೆ, ಸಮಾಜ ಕಾಯ್ತಾ ಇದೆ, ಸಮಾಜ ಸೇವೆಗೆ ಹೋಗು ಎದ್ದು ಅಂತ ಕಳಿಸ್ತಾ ಇದ್ದಾರೆ. ನಾವು ಹಲವಾರು ವಚನಗಳನ್ನ ನಾವು ನೋಡಿದ್ವಿ, ಆ ತರದ ವಚನಗಳನ್ನ. ಹಾಗೆ ಕಳಿಸ್ಬೇಕಾದ್ರೆ ಏನಾಗುತ್ತೆ, ಅಂತ ಜಂಗಮ ಭಕ್ತಿ ಕಠಿಣವಾಯಿತು. ಯಾಕೆ ಅಂದ್ರೆ ಅಲ್ಲಿ ನಾವು ನಾವು ಸಂಪಾದನೆ ಮಾಡಿದ್ದನ್ನೆಲ್ಲ ಧಾರೆ ಎರಿಬೇಕಾಗುತ್ತೆ, ಹಾಗಾಗಿ ಕಠಿಣ ಆಗ್ತಾ ಇದೆ. ಇದು ಕಾರಣ ಕೂಡಲ ಸಂಗಮ ದೇವನು ಅವರ ಬಲ್ಲನಾಗಿ ಒಲ್ಲನು. ಈ ರೀತಿ ಇದ್ರೆ ಅದು ಪ್ರಯೋಜನಕ್ಕೆ ಬರದೇ ಇರುವಂತ ಭಕ್ತಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂರ ಇಪ್ಪತ್ತನೇ ವಚನ. ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ, ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈ ಮುಟ್ಟಿ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ, ಹಿಡಿದುದ ಬಿಡದಿದ್ದಡೆ ಕಡೆಗೆ ಚಾಚುವ, ಅಲ್ಲದಿದ್ದಡೆ ನಡುನೀರಲದ್ದುವ ನಮ್ಮ ಕೂಡಲ ಸಂಗಮ ದೇವ. ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ ಅಂದ್ರೆ ಪ್ರಾರಂಭದ ದಿನಗಳಲ್ಲಿ ಭಕ್ತಿ ಮಾಡೋದು ಸುಲಭ. ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಉದಯದ ಬಿಸಿಲು ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು. ಆರಂಭದಲ್ಲಿ ಲಿಂಗ ಪೂಜೆ ಹಿತವಾಯಿತು, ಆಮೇಲೆ ಬರಬರತ್ತ ಜಂಗಮ ಒಂದು ಇದು ಸೇವೆ ಕಠಿಣವಾಯಿತು ಅಂತ ಹೇಳಿದ್ರಲ್ಲ. ಹಾಗೆ ಇಲ್ಲಿ ಆರಂಭಿಕ ಬರಬರ ಭಕ್ತಿ ಅರೆಯಾಯಿತು ಅಂದ್ರೆ ಆರಂಭಿಕ ದಿನಗಳಲ್ಲಿ ಭಕ್ತಿ ಮಾಡೋದು ಬಹಳ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಮ್ದು ಏನು ಹೋಗಂಗಿರಲ್ಲ ಅಲ್ಲಿ. ಆರಂಭಿಕ ದಿನ ಬರೀ ಲಿಂಗ ಪೂಜೆ ಮಾಡೋದು ಅದು ಇದು ಈ ರೀತಿ ಭಾವನೆಗಳಲ್ಲೇ ಇರ್ತೀವಿ. ಆಮೇಲೆ ಜಂಗಮ ಸೇವೆ ಮಾಡಿ ಅಂತ ಹೇಳ್ತಾರಲ್ಲ, ಅಲ್ಲಿ ಪ್ರಾರಂಭ ಆಯ್ತು ನಮ್ಮ ಸಮಸ್ಯೆಗಳು. ಅದನ್ನ ಹೇಳ್ತಾ ಇದ್ದಾರೆ. ಅರೆಯಾಯಿತು ಅಂದ್ರೆ ಭಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಅದು ಕಠಿಣವಾಗ್ತಾ ಹೋಗುತ್ತೆ. ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈ ಮುಟ್ಟಿ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಯಾವುದೇ ಆಗ್ಲಿ, ನಾವು ಒಂದು ವಿದ್ಯಾಭ್ಯಾಸಕ್ಕೆ ಹೋಗ್ತೀವಿ, ಆರಂಭಿಕ ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳು ಹೋದಾಗ ಮೊದಲು ಹೋದಾಗ ಬಹಳ ಒಂದು ಅದ್ರ ಬಗ್ಗೆ ಕುತೂಹಲ ಇರುತ್ತೆ. ಆಮೇಲೆ ಹೋಗ್ತಾ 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 ಅದರ ನಮ್ಮ ಇಂಟೆನ್ಸಿಟಿ, ಆ ಗ್ರಾಸ್ಪಿಂಗ್ ಎಲ್ಲದೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದೇ ಒಂದಿರ್ಬೋದು, ಅಧ್ಯಯನ ಮಾಡೋದ್ರಲ್ಲಿರ್ಬೋದು, ಈ ವಚನ ನಮ್ಮದು ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಜನ ಕೇಳೋ ಇದ್ರಲ್ಲಿ ಪಾರ್ಟಿಸಿಪೇಷನ್ ಇರೋದು, ಬರ್ತಾ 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 ಕಡಿಮೆ ಆಗ್ತಾ ಹೋಗುತ್ತೆ. ಏನೇನು ಅದೇ ಇದೆಯಲ್ಲ ಬಿಡು, ಅದೇ ಇದೆಯಲ್ಲ ಬಿಡು ಅನ್ನಂಗಿರುತ್ತೆ. ಯಾವುದೇ ಒಂದು ವಿಚಾರ ತಗೊಂಡಾಗ ನಾವು ಮೊದಲು ಏನು ಇಂಟೆನ್ಸಿಟಿ ಇರುತ್ತೆ ಆ ಇಂಟೆನ್ಸಿಟಿಯನ್ನ ಕೊನೆಯವರೆಗೂ ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು. ಅಂದ್ರೆ ನಮ್ಮ ಆ ಕುತೂಹಲ ಏನಿರುತ್ತೆ, ಕಲಿಯುವ ಕುತೂಹಲ ಅಥವಾ ಹೇಳುವ ಕುತೂಹಲ ಯಾವುದೇ ಇರಲಿ, ಅದನ್ನ ಅದೇ ರೀತಿಯಾಗಿ ತಗೊಂಡು ಹೋಗ್ತಾ ಇರ್ಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂದ್ರೆ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಏ ಇದ್ದಿದ್ದೆ ಬಿಡು, ಏನ್ ಕಲಿಯೋದಿದೆ, ಏನ್ ಮಾಡೋದಿದೆ, ಕೊಟ್ರಾಯ್ತು ಬಿಡು, ಜಂಗಮಕ್ಕೆ ಕೊಟ್ರಾಯ್ತು ಬಿಡು, ಅವನಿಗೆ ಜ್ಞಾನ ಹೇಳ್ಬೇಕು ತಾನೆ, ಹೇಳಿದ್ರಾಯ್ತು ಬಿಡು. ಈ ರೀತಿಯಾದಂಥ ಉದಾಸೀನ ದಿನೇ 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 ನಮ್ಮಲ್ಲಿ ಹೋಗ್ತಾ ಹೋಗ್ತಾ ಕಡೆಗೆ ಏನಾಗುತ್ತೆ ಅಂದ್ರೆ ನಮ್ಮ ಆಸಕ್ತಿ ಕ್ಷೀಣವಾಗಿ ಝೀರೋಗೆ ಬಂದ್ಬಿಡುತ್ತೆ. ಹಾಗೆ ಹೇಳ್ತಾರೆ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ, ಹಿಡಿದುದ ಬಿಡದಿದ್ದರೆ ಕಡೆಗೆ ಚಾಚುವ. ಯಾವುದನ್ನ ನಾವು ಅಂದ್ಕೊಂಡಿರ್ತೀವಿ ಅದನ್ನ ಸಾಧನೆ ಮಾಡುವುದು, ಮುಟ್ಟು ಗುರಿ ಮುಟ್ಟಬೇಕು ಅಂದ್ರೆ ಅದೇ ಇಂಟೆನ್ಸಿಟಿಯಲ್ಲಿ ಅದೇ ತೀಕ್ಷ್ಣತೆಯಲ್ಲಿ ನಾವು ಹೋಗ್ತಾ ಇರ್ಬೇಕು ಸಾಧನೆ ಮಾಡ್ಲಿಕ್ಕೆ. ಇಲ್ಲದಿದ್ದರೆ ನಡು ನೀರಲ್ಲತ್ತುವ, ನಾವು ಏನು ಗುರಿಯನ್ನ ಮುಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಿ ಆ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಇಲ್ಲದಿದ್ರೆ ಅಂತ ಗುರು ಬಸವಣ್ಣನವರು ಈ ಎಲ್ಲಾ ವಚನಗಳಲ್ಲಿ ತಮ್ಮ ಅನುಭವದ ಒಂದು ಅಮೃತವನ್ನ ಧಾರೆ ಎರೆದಿದ್ದಾರೆ. ಅದನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಬಸವಣ್ಣನ ಶರಣರಿಗೆ ಗೌರವವನ್ನು ಸಲ್ಲಿಸಬಹುದು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಹಂಚಿಕೊಳ್ಳೋದ್ರ ಮೂಲಕ ಇನ್ನೂ ಹೆಚ್ಚಿನ ಚಿಂತನೆಗೆ ಅವಕಾಶವನ್ನು ಮಾಡಿಕೊಡ್ಬಹುದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.